ಹಲೋ, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಬೆಳಗ್ಗೆ 6 ಗಂಟೆಯಿಂದ 8:00ವರೆಗೆ ನನ್ನ ದಿನಚರಿ. ಬೆಳಿಗ್ಗೆ ಎದ್ದು ಹೊಸ್ಲಿಗೆ ರಂಗೋಲಿ ಹಾಕಿ ಎಲ್ಲ ಒರೆಸ್ಬಿಟ್ಟು ರಂಗೋಲಿ ಹಾಕಿ, ನಮ್ಮಲ್ಲಿ ಸಿಂಪಲಾಗಿ ನಾನು ರಂಗೋಲಿ ಹಾಕ್ಕೊತೀನಿ ಅಷ್ಟೇ. ಹಾಗೆ ನಾನು ರಂಗೋಲಿ ಇಟ್ಟು ಬಾಗಿಲಿಗೆ ಹೂವೆಲ್ಲ ಇಟ್ಟು ಬಂದು, ಮತ್ತು ಹಾಗೆ ಇವತ್ತು ಬುಧವಾರ ಹುಣ್ಣಿಮೆ ಆದ್ದರಿಂದ ದಿವಾನ್ ಕಾಟದು ಮತ್ತು ಹಾಸಿಗೆ ಕವರ್ಗಳು ಎಲ್ಲ ನಾನು ವಾರಕ್ಕೊಮ್ಮೆ ತೆಗಿತೀನಿ. ಹಾಗೆ ಇವತ್ತು ಎಲ್ಲನೂ ತೆಗಿತಾ ಇದ್ದೆ. ಹಾಗೆ ಬಂದು ವರ್ಷನ್ಗೆ ಹಾಲು ಮಾಡಿಕೊಡೋಣ ಅಂತಂದ್ಬಿಟ್ಟು ಬಾದಾಮಿ ಪೌಡ್ರು ಮಾಡಿ ಇಟ್ಕೊಂಡಿದ್ನಲ್ಲ, ಮಾಡಿಕೊಂಡೆ. ಪೌಡ್ರ್ ಹಾಕಿ ಅವಳಿಗೆ ಹಾಲು ಕೊಡ್ತಾಯಿದ್ದೀನಿ. ಅವಳು ಎದ್ದು ಓದ್ತಾ ಇದ್ದಾಳೆ. ಹಾಗೆ ಒಂದು ಕಡೆ ರೈಸ್ ಇಟ್ಟಿದ್ದೀನಿ, ಪುಳಿಯೋಗರೆ ಮಾಡೋಣ ಅಂತಂದ್ಬಿಟ್ಟು. ಹಾಗೆ ಹಾಲು ಕುದೀತು, ಅವಳಿಗೊಂದು ಕಾಫಿ ಕೊಟ್ಟು ಹಾಲು ಕೊಟ್ಬಿಟ್ಟು, ಹಾಗೆ ಫ್ರಿಜ್ಜಲ್ಲಿರೋ ಹೂವನ್ನ ತೆಗೆದು ಈಚೆಗಿಟ್ಟೆ. ಯಾಕೆಂದರೆ ಹಾಗೆ ಹೂವು ಮುಡಿಸಿದ್ರೆ ಒಂಥರ ನೀರು ಐಟಮ್ ಥರ ಇರುತ್ತೆ ಅಂತ ಒಂದು 10 ನಿಮಿಷ ಮುಂಚೆನೇ ತೆಗೆದಿಟ್ಬಿಡ್ತೀನಿ. ಹಾಗೆ ವರ್ಷನ್ಗೆ ಹಾಲು ರೆಡಿ ಆಯಿತು, ಅವಳಿಗೆ ಹಾಲು ಕೊಡ್ತಾಯಿದ್ದೀನಿ. ಹಾಗೆ ಹಾಸಿಗೆದು ಕವರೆಲ್ಲ ತೆಗೆದು ಎಲ್ಲ ಹೊಸದು ಬೇರೆ ಒಂದು ಕವರ್ಗಳನ್ನೆಲ್ಲ ಹಾಕಿದೆ. ನಾನು ಒಂದು 3-4 ಇಟ್ಕೊಂಡಿರ್ತೀನಿ ಜೊತೆಯಲ್ಲಿ, ವಾರಕ್ಕೊಂದು ತೆಗಿತಾನೆ ಇರ್ತೀನಿ ದಿವಾನ್ ಕಾಟ್. ಹಾಗೆ ವಾಷಿಂಗ್ ಮಿಷಿನ್ ಬಟ್ಟೆಗಳೆಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಬಟ್ಟೆಗಳಿದ್ವು ಇವತ್ತು. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬಿಟ್ಟು ಆನ್ ಮಾಡಿ ಬಿಟ್ಬಿಡ್ತೀನಿ. ಹಾಗೆ ಒಣಗಾಕಿದ ಬಟ್ಟೆಗಳನ್ನೆಲ್ಲ ತಂದು ಫೋಲ್ಡ್ ಮಾಡಿ ಇಟ್ಟೆ. ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅರ್ಜೆಂಟಾಗಿ ಒಂದು ಟೊಮೊಟೊ ಸಾಂಬಾರು ಮಾಡ್ತಾಯಿದ್ದೀನಿ. ಯಾಕೆಂದರೆ ಅವಳಿಗೆ ಬಾಕ್ಸಿಗೆ ಪುಳಿಯೋಗರೆ ತಿಂಡಿಗೆ ಮಾಡಿಬಿಟ್ಟು ಅವಳಿಗೆ ಬಾಕ್ಸಿಗೆ ಸಾಂಬಾರು ಮಾಡಿಕೊಡೋಣ ಅಂದ್ಬಿಟ್ಟು ಟೊಮೊಟೊನ ಒಂದು 4 ಟೊಮೊಟೊನ ಚೆನ್ನಾಗಿ ರುಬ್ಬಿ ಹಚ್ಕೊಂಡು ರುಬ್ಕೊಂಡೆ. ಹಾಗೆ ಒಂದು ಒಗ್ಗರಣೆ ಕೊಟ್ಟು ರಸಂ ಪೌಡ್ರು ಮನೇಲೇ ಮಾಡಿ ಇಟ್ಕೊಂಡಿರೋ ರಸಂ ಪೌಡ್ರು ಹಾಕಿ ಅವಳಿಗೊಂದು ರಸಂ ಥರ ಟೊಮೊಟೊ ರಸಂ ಮಾಡಿಕೊಟ್ಟೆ ಅವಳಿಗೆ. ತುಂಬ ಚೆನ್ನಾಗಿರುತ್ತೆ ಟೊಮೊಟೊ ರಸಂ ಮಾತ್ರ. ಹಾಗಾಗಿ ಅದೊಂದು ರೆಡಿ ಮಾಡಿ ಸಾಂಬಾರು ರೈಸ್ ಎಲ್ಲ ಮಾಡಿ ಅದೊಂದಾಯಿತು. ಹಾಗೆ ಅವಳಿಗೆ ಪುಳಿಯೋಗರೆ ಕಲಸಿಡ್ತಾಯಿದ್ದೀನಿ ತಿಂಡಿಗೆ. ಒಬ್ಳಿಗೆ ಆಗಷ್ಟು ಅಷ್ಟೇ ಕಲಿಸ್ತಾ ಇರೋದು. ಇದು ಮನೇಲೇ ಇಟ್ಕೊಂಡಿರೋ ಪುಳಿಯೋಗರೆ, ನಾವು ಮನೇಲೇ ಮಾಡಿ ಇಟ್ಕೊಂಡಿರ್ತೀವಿ, ಒಂದು ತಿಂಗಳಾದರೂ ಸ್ಟೋರ್ ಮಾಡಿರ್ತೀನಿ ನಾನು. ಅದನ್ನು ಅವಳಿಗೆ ಕಲಸಿ ಇಟ್ಟೆ. ಹಾಗೆ ಎಲ್ಲ ಕೆಲಸ ಎಲ್ಲ ಮುಗೀತು. ಹಾಗೆ ಗ್ಯಾಸೆಲ್ಲ ಅವಳಿಗೆ ಅಡುಗೆ ತಿಂಡಿ ಎಲ್ಲ ರೆಡಿ ಆಯಿತು. ಗ್ಯಾಸೆಲ್ಲ ಒರೆಸ್ಕೊಂಡೆ. ಹಾಗೆ ಸ್ನಾನ ಮಾಡ್ಕೊಂಡು ಬಂದು ಸ್ನಾನ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೆಗಿತಾ ಇದ್ದೀನಿ, ಎಲ್ಲ ತೊಳಿಬೇಕು ಇವಾಗ. ಹಾಗೆ ಒಂದು ಫ್ಲವರ್ ಡೆಕೋರೇಷನ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಅದನ್ನು ತೊಳೆದೆಲ್ಲ ಇಟ್ಕೊಂಡು ಅದನ್ನು ಡೆಕೋರೇಷನ್ ಮಾಡಿಕೊಂಡು ಹಾಲಲ್ಲಿ ಇಡ್ತೀನಿ, ತುಂಬ ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್. ಹಾಗೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಡೆ ನಾನು. ತೊಳ್ಕೊಂಡು ಬಂದು ಈಗ ದೇವ್ರ ಮನೇಲಿ ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ದೆ. ನಾನು ಪೂಜೆ ಮಾಡ್ತಾಯಿದ್ದೇನೆ, ಶಿವನ ಫೋಟೋದಿಂದ ನನಗೆ ಹೂ ಪ್ರಸಾದ ಸಿಕ್ತು, ತುಂಬ ಖುಷಿಯಾಯಿತು. ಹಾಗೆ ರಾಯರಿಗೂ ಎಲ್ಲ ಅಲಂಕಾರ ಮಾಡ್ತಾನೇ ಇದ್ದೆ, ಎಲ್ಲ ಮಾಡಿಕೊಂಡೆ. ಹೂವೆಲ್ಲ ಮುಡಿಸ್ಕೊಂಡು ಸಿಂಪಲ್ಲಾಗಿ ಹೂವು ತೊಗೊಂಡಿದ್ದೆ, ಹಾಗೆ ಮುಡಿಸ್ಕೊಂಡು ಮಾಡ್ಕೋತಾ ಇದ್ದೆ.
ನನಗೆ ಹೂವಿನ ಅಲಂಕಾರ ಮಾಡೋದು ತುಂಬ ಇಷ್ಟ. ಹಾಗೆ ಫ್ರೆಂಡ್ಸ್, ಗಂಧ ಕಡ್ಡಿ ಹಚ್ಚಿ ದೇವ್ರಿಗೆ ದೀಪ ಎಲ್ಲ ಅಂದ್ಕೊಂಡು ಸಣ್ಣದಾಗಿ ಅಲಂಕಾರ ಮಾಡಿಕೊಂಡೆಲ್ಲ ಆಯಿತು. ಹಾಗೆ ಇದೆಲ್ಲ ಮಾಡ್ಕೊಂಡು ಪೂಜೆ ಗೀಜೆ ಎಲ್ಲ ಮುಗಿಸಿ ಬೇಗನೆ ತಿಂಡಿಯನ್ನು ಮಾಡೋಣ, ತಿಂಡಿ ಅವಳಿಗೆ ಕಳಿಸೋಣ ಅಂತಂದ್ಬಿಟ್ಟು ಅವಳೇ ಎಲ್ಲ ಕಸ ಗುಡಿಸಿ ಮನೆಯೆಲ್ಲ ಒರೆಸಿದ್ಲು. ಒರೆಸು ನಾನು ಪೂಜೆ ಎಲ್ಲ ಮುಗಿಸ್ಕೋತಾ ಇದ್ದೆ. ನಾನು ಪೂಜೆ ಮಾಡ್ತಾ ಇರಬೇಕಾದ್ರೆ ಫ್ರೆಂಡ್ಸ್, ನನಗೆ ರಾಯರ ಫೋಟೋದಿಂದ ಹೂ ಪ್ರಸಾದ ಸಿಕ್ತು. ಇವತ್ತು ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಯಾಕಂದರೆ ನಾನು ಏನೋ ಒಂದು ಮನಸ್ಸಲ್ಲಿ ಬೇಜಾರಲ್ಲೇ ಇವತ್ತು ದೇವ್ರಿಗೆ ದೀಪ ಹಚ್ತಾಯಿದ್ದೆ. ಏನೋ ಒಂದು ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಇತ್ತಿಲ್ಲ. ಹಾಗಾಗಿ ರಾಯರು ನಾನಿದ್ದೀನಿ ಅನ್ನೋ ಒಂದು ಸೂಚನೆಯೇ ನನಗೆ ಅವರು ರಾಯರು ಪ್ರಸಾದ ಕೊಟ್ಟರು. ಹಾಗೆ ನಾನು ತುಪ್ಪ ಆರತಿ ಮಾಡೋಕ್ಕೆ ಇವತ್ತು ತುಪ್ಪದ ಆರತಿ ನಾನೇನು ಮಾಡಲಿಲ್ಲ. ಕರ್ಪೂರ ಗಂಧ ಕಡ್ಡಿ ಹಚ್ಚಿ ಹಾಗೆ ಇದು ಮಾಡಿಕೊಂಡೆ. ಹಾಗೆ ರಾಯರಿಂದ ಒಂದು ಹೂ ಪ್ರಸಾದ ಸಿಕ್ತು. ಏನೋ ಮನಸ್ಸಲ್ಲಿ ಇಟ್ಕೊಂಡು ಕೇಳ್ತಾಯಿದ್ದೆ, ಆಗ ಹೂ ಪ್ರಸಾದ ಕೊಟ್ಟರು. ನನಗೆ ಸರಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಅಂದ್ಕೊಂಡಾಗ ಆದಾಗ ಇವತ್ತು ನನ್ನ 8:30 ದಿನಚರಿ ಇಲ್ಲಿಗೆ ಮುಗೀತು. ನಾನು ಇವತ್ತು 6 ಗಂಟೆಯಿಂದ 8 ಗಂಟೆಗೆ ಎಲ್ಲ ಕೆಲಸಗಳನ್ನು ನಾನು ಮುಗಿಸ್ದೆ ಬೇಗನೆ. ಎಷ್ಟು ಪಟ ಪಟ ಕೆಲಸ ಮುಗಿಸಿ ದೇವ್ರ ಸಾಮಾನು. ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡಿ. Thank you friends.